Gadag ಜಿಲ್ಲೆಯ ಮುಂಡರಗಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಸಂತ ಕನಕದಾಸ ಜಯಂತಿಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಅಂತಂದೇಳಿ ಅವ್ರ ಕೃತಿಗಳನ್ನ ಬರೀತಾರೆ. ಆ ಮೂರು ಕೃತಿಗಳು ಅವರ ಜೀವನ ಅಷ್ಟೇ ಅಲ್ಲ, ಈ ಇಪ್ಪತ್ತೊಂದನೇ ಶತಮಾನದಲ್ಲಿರ್ತಕ್ಕಂಥ ಮಾನವನು ಕೂಡ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದೊಂದು ಸಂದೇಶವನ್ನ ನೀಡಿದ್ದಾರೆ. ಹಾಗೆ.
ಸಂತ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದ ಮುಂಡರಗಿ ತಹಸೀಲ್ದಾರ್ ಯರಿಸ್ವಾಮಿ ಪಿಎಸ್ ಅವರು, ನಾಡಿನ ಉದ್ದಗಲಕ್ಕೂ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಭಕ್ತಿ ಭಾವ ವೈರಾಗ್ಯಗಳನ್ನು ಸಾರಿ ಸಮಾಜವನ್ನು ತಮ್ಮ ಅನೇಕ ಕೀರ್ತನೆಗಳ ಮುಖಾಂತರ ಅರಿವು ಮೂಡಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ದಾಸ ಶ್ರೇಷ್ಠ ಕನಕದಾಸರ ಕೊಡುಗೆ ಅಪಾರವಾದದ್ದು ಎಂದರು.
ಸೊ ಆ ನಿಟ್ಟಿನಲ್ಲಿ ಅದನ್ನ ಆ, ಈಗ ನಾವು ಅದೇ ಇತಿಹಾಸದಲ್ಲಿ ನಾವು ಓದ್ತಾ ಹೋದಾಗ ಅವರು ಭಕ್ತರಲ್ಲೇನೆ ಭಕ್ತ ಅಂತ ಯಾಕೆ ಅಂತೀವಿ ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮನನ್ನ ಒಲಿಸ್ಕೊಂಡಂತಹ ಭಕ್ತ. ಹಾಗೆ ಈಗ ಮೇಡಮ್ ಹೇಳ್ತಾ ಇದ್ರು, ಆ, ತಿರುಪತಿ ತಿಮ್ಮಪ್ಪನೂ ಸಹ ಅವ್ರಿಗೆ ಒಲಿದಂತಹ ಆ, ಒಂದು ಘಟನೆಯನ್ನು ನಾವು ಆ, ಓದಿದ್ದೇವೆ. ಸೊ ಹಾಗೆ ಅಂದ್ರೆ ಒಬ್ಬ ಆ, ರಾಜ ಅಂದ್ರೆ ಒಬ್ಬ ದಂಡನಾಯಕನ ಕುಟುಂಬದಲ್ಲಿ ಜನಿಸಿದಂತ ಆತ ಎಲ್ಲಿಂದ ಆತನ ಜೀವನನ ಹೆಂಗೆ ಬದಲಾವಣೆ ಆಗಿ ಇವತ್ತು ಎಲ್ಲಿ ಯಾವ ಸ್ಥಾನದಲ್ಲಿಟ್ಟು ನಾವು ಅವ್ರನ್ನ ಪೂಜೆ ಮಾಡ್ತಿದೀವಿ ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾದಂಥದ್ದು.
ಈ ಸಂದರ್ಭದಲ್ಲಿ ಮಂಜುನಾಥ್ ಮುಧೋಳ್, ಸುರೇಶ ಹಲವಾಗಲಿ, ಲಕ್ಷ್ಮಣ್ ತಗಡಿನಮನಿ, ಗಣೇಶ ಹಾತಾಲಗೇರಿ ಸೇರಿದಂತೆ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮುಖಂಡರು, ವಿವಿಧ ಇಲಾಖೆಯ ತಾಲೂಕಾ ಅಧಿಕಾರಿಗಳು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.